ನಾನು ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ನಿ, ಧರ್ಮಸ್ಥಳದಲ್ಲಿ ಇರುವಂಥ ಮಂಜುನಾಥನ ಆ ದೇವಾಲಯದ ಹೆಸರೇನು? ಒಂದು ಲಕ್ಷ ಜನಕ್ಕೆ ಸಹ ನೀವು ಕೇಳಿದ್ರೆ ninety nine thousand nine hundred ninety nine ಜನರು ಒಂದೇ ಹೇಳ್ತಾರೆ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಇಲ್ಲ ಮಂಜುನಾಥ ಸ್ವಾಮಿ ದೇವಾಲಯ ಧರ್ಮಸ್ಥಳದಲ್ಲಿ ಅಂತ ಹೇಳಿ. ಆದರೆ ಇದಕ್ಕೆ ಇನ್ನೊಂದು ಹೆಸರು ಇರಬಹುದು ಅಂತ ಯಾರಿಗೆ ಕಲ್ಪನೆ ಇಲ್ಲ. ಇದೇ ವೀರೇಂದ್ರ ಹೆಗ್ಗಡೆಯವರು ಇದು ಒಂದು ಪ್ರೈವೇಟ್ ಟೆಂಪಲ್, ಇದು ಟೆಂಪಲ್ವೇ ಅಲ್ಲ, ಇದು ಒಂದು ಇನ್ಸ್ಟಿಟ್ಯೂಷನ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಕೊಟ್ಟವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಒಂದು ಅರ್ಜಿ ಕೊಡ್ತಾರೆ, section ten twenty three C five. ಇದು ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಚಾರ್ಟರ್ ಅಕೌಂಟೆಂಟ್ಸು ಮತ್ತೆ ವಕೀಲರಿಗೆ ಇದನ್ನು section ten twenty three C five ಅಂತ ಆಗ್ಬೇಕಾದ್ರೆ Roman five small five V, ಯಾಕಂದ್ರೆ ಅವರು ಆದರೂ ಆ ಆ ವಿಷಯವನ್ನು ನೋಡಿ ಕ್ಲಾರಿಫಿಕೇಶನ್ ಅನ್ನು ಕೊಡಬಹುದು. ಇದು ಇರೋದು ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್. ಈ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಯಾರಿಗೆ ಕೊಡ್ತಾರೆ ಈ ಪ್ರಾವಧಾನದಲ್ಲಿ ಅಂದ ಅಂದ್ರೆ for wholly public temples and endowments ಅಂತ ಹೇಳ್ತಾರೆ ಇನ್ಕಮ್ ಟ್ಯಾಕ್ಸ್ ಆಕ್ಟ್. ಅದರದ್ದು section ten twenty three C. ಅವರು ಸುಪ್ರೀಂ ಕೋರ್ಟ್ನಲ್ಲಿ ಇದು ಪ್ರೈವೇಟ್ ಟೆಂಪಲ್, ಇದು ಟೆಂಪಲವೇ ಅಲ್ಲ, ಎರಡು ರೀತಿಯಲ್ಲಿ ಹೇಳುವ ಮನುಷ್ಯ ಅಫಿಡವಿಟ್ನಲ್ಲಿ ಇನ್ಕಮ್ ಟ್ಯಾಕ್ಸ್ನಲ್ಲಿ ಹೋಗಿ ಹೇಳ್ತಾರೆ ಇದು ಒಂದು ಟೆಂಪಲ್ಲು, ಇದು ಒಂದು ಟೆಂಪಲ್ ಆದ ಕಾರಣ ಇದರದ್ದು ಇನ್ಕಮಿನ ಮೇಲೆ ನಾನು ಟ್ಯಾಕ್ಸ್ ಕಟ್ಟಲಿಕ್ಕೆ ಬಾಧ್ಯರಲ್ಲ, ದಯವಿಟ್ಟು ನನಗೆ ಎಕ್ಸೆಂಪ್ಷನ್ ಕೊಡಿ under section ten twenty three C five ಪ್ರಕಾರ ಅಂತ ಹೇಳಿ ಅವರೇ ಅರ್ಜಿ ಕೊಟ್ಟು ತಗೊಳ್ತಾರೆ. ಇಲ್ಲಿ ಆ ದೇವಸ್ಥಾನದ ಹೆಸರು ಯಾವುದು? ಶ್ರೀ ಕ್ಷೇತ್ರ ಧರ್ಮಸ್ಥಳವ ಅಲ್ಲ, ಮಂಜುನಾಥ ಸ್ವಾಮಿ ದೇವಾಲಯ ಅಲ್ಲ. ಇಲ್ಲಿ ಅವರು ಕೊಡ್ತಾರೆ ಅರ್ಜಿಯಲ್ಲಿ ಒಂದು ಹೆಸರು, the institution at Dharmasthala. So ಕಾನೂನಿನ ದೃಷ್ಟಿಯಲ್ಲಿ, ಅಟ್ಲೀಸ್ಟ್ ಇನ್ಕಮ್ ಟ್ಯಾಕ್ಸಿನ ದೃಷ್ಟಿಯಿಂದ ಈ ದೇವಾಲಯದ ಹೆಸರು the institution at Dharmasthala. ಇದು ನಾನು ಹೇಳ್ತಾ ಇಲ್ಲ, ಇದು ವೀರೇಂದ್ರ ಹೆಗ್ಗಡೆಯವರು ಹೇಳೋರು, ಇದು ದೇವಸ್ಥಾನವೇ ಅಲ್ಲ ಅಂತ ಹೇಳೋರು. ಅವರೇ ಹೇಳ್ತಾರೆ ಇದರ ಹೆಸರು the institution at Dharmasthala. Provident ಫಂಡಿನ ಡಿಪಾರ್ಟ್ಮೆಂಟಿನ ಮೇಲೆ ಕೇಸ್ ಹಾಕಬೇಕಾದ್ರೆ, ಅವರೇ ಹೈಕೋರ್ಟಿಗೆ ಹೋಗಿ ಒಂದು ರಿಟ್ ಪಿಟಿಷನ್ ಹಾಕಬೇಕಾದ್ರೆ, ಇದೇ ವೀರೇಂದ್ರ ಹೆಗ್ಗಡೆಯವರು ಏನ್ ಹೇಳ್ತಾರೆ? ಇದು ಈ ದೇವಸ್ಥಾನದ ಹೆಸರು the institution at Dharmasthala. ಅದು ಕೋರ್ಟ್ ರೆಕಾರ್ಡ್ಸ್ ನಲ್ಲಿ ಸ್ಪಷ್ಟ ಆಗಿ ನಮಗೆ ಸಿಗ್ತದೆ. ಅವರು ಧರ್ಮಾಧಿಕಾರಿ ಯಾವುದು? ಅವರು ಧರ್ಮಾಧಿಕಾರಿ of the institution at Dharmasthala ಅಂತ ಹೇಳಿ ಆ ಹೆಸರನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ಪಷ್ಟಾಗಿ ನನಗೆ ಏನ್ ಗೊತ್ತಾಗಿದೆ ಅಂದ್ರೆ, ಪ್ರತಿ ಸರ್ತಿ ಜನರಿಗೆ ಮೋಸ ಮಾಡಲಿಕ್ಕೆ ವೀರೇಂದ್ರ ಹೆಗ್ಗಡೆಯವರು ಪದೇ ಪದೇ ಇದೇ ಒಂದು ಉಪಾಯ ಹುಡುಕಿದ್ದಾರೆ. ಯಾವುದು ಸಂಸ್ಥೆಗಳಿಗೆ ಈ ದೇವಾಲಯಕ್ಕೆ ಯಾವ ಸಂಬಂಧ ಇಲ್ಲ, ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಕಟ್ಟಿ ಲಕ್ಷಾಂತರ ರೂಪಾಯಿದು ಅವರು ಹಣವನ್ನು ಆ ಸಂಸ್ಥೆಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಹಿಂದೂ ದೇವಸ್ಥಾನದ ಟೆಂಪಲಿನ ಫಂಡ್ಸ್ಗಳನ್ನು ಇನ್ನೊಂದು ಇದಕ್ಕೆ ಕೊಡ್ಲಿಕ್ಕೆ ಅವರಿಗೆ ಯಾವ ಅಧಿಕಾರ ಇಲ್ಲ. ಅವರು ಟ್ರಸ್ಟಿ ಮಾತ್ರ, ಅವ್ರದ್ದು ಪಿತ್ರಾರ್ಜಿತ ಆಸ್ತಿ ಅಲ್ಲ ಅದು. It's only a right to be the titular head, the trustee of a temple. ಅವರ ಫ್ಯಾಮಿಲಿ ಪ್ರಾಪರ್ಟಿ ಅಲ್ಲ. ಆದರೆ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ನಲ್ಲಿ ಹೇಳಿ ಆ ಸುಮಾರು ನಾಲ್ಕು ಸಾವಿರ ಏಕರದ ಭೂಮಿಯನ್ನು ಸಮೇತ ದೇವಸ್ಥಾನದ ಭೂಮಿಯನ್ನು ಅವ್ರದ್ದು ಕುಟುಂಬದ್ದು ಆಸ್ತಿ ಅಂತ ಅವರು ಮಾಡಿಕೊಂಡಿದ್ದಾರೆ. ಈಗ ಲ್ಯಾಂಡ್ ರಿಫಾರ್ಮ್ಸ್ ಲಗಾವಾದ ನಂತರ ಸುಮಾರು thousand fifty acre point seven one acres ಆ ಭೂಮಿ ಅವ್ರದ್ದು ಫ್ಯಾಮಿಲಿಯ ಪ್ರಾಪರ್ಟಿ ಅಂತ ಒಂದು ಡಿಕ್ಲರೇಷನ್ ಕೊಟ್ಟು ಅವರು ಆರ್ಡರ್ ಅನ್ನು ಪಡ್ಕೊಂಡಿದ್ದಾರೆ. ಆ ಆರ್ಡರ್ ಅನ್ನೇ ಒಂದು ದೊಡ್ಡ ಮೋಸ. ಇಷ್ಟುವರೆಗೆ ಸರ್ಕಾರ ಏನ್ ಹೇಳಿದ್ರು ಸಹ, ಈವನ್ ಚೀಫ್ ಮಿನಿಸ್ಟರ್ ಒಂದು ನೋಟ್ನಲ್ಲಿ ಅಲ್ಲಿಯ ಎಂ ಎಲ್ ಎ ವಸಂತ್ ಬಂಗೇರಿಗೆ ಆಶ್ವಾಸನೆ ಕೊಡ್ತಾರೆ, ನಾನು ಇದರ ಮೇಲೆ ಒಂದು ತನಿಖೆಯನ್ನು ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ರು ಸಹ, ಇವತ್ತಿಗೆ ಸಹ ಹನ್ನ ಹನ್ನೆರಡು ಹದಿಮೂರು ವರ್ಷ ಆದ ನಂತರ ಸಹ ಆ ತನಿಖೆ ಆಗ್ತಾ ಇಲ್ಲ. ಮೋಸ ಮಾಡಿ ಈ thousand fifty point seven one acres of land ಅವರ ಕುಟುಂಬದ ಆಸ್ತಿ ಅಂತ ಮಾಡಿಕೊಂಡಿದ್ದಾರೆ.